Hi all, welcome back to Alamya Krishna YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇವತ್ತು ನಾಟಿ ಕೋಳಿ ಬಸ್ಸಾರು ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ನಮಗೆ ನಿಯರ್ ಯಾವುದು ಸುತ್ತಮುತ್ತ ಎಲ್ಲಿ ನಾಟಿ ಕೋಳಿ ಸಿಗಲಿಲ್ಲ. ಹಾಗಾಗಿ ಇವತ್ತು ಫಾರಂ ಕೋಳಿಯಲ್ಲೇ ಬಸ್ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಿಂಪಲಾಗೂ ಮಾಡ್ಕೋಬೋದು, ಬೇಗನೂ ಮಾಡ್ಕೊಬೋದು, ಆರಾಮಾಗಿ ನಾಟಿ ಸ್ಟೈಲಲ್ಲೇ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡೋಣ ಹೇಗೆ ಬರುತ್ತೆ ಅಂತ.
ಮೊದಲು ಗ್ಯಾಸ್ ಹಚ್ಕೊಂಡು ಒಂದು ಬಾಣಲಿ ಬಿಸಿ ಮಾಡ್ಕೊಳ್ಳಿ. ಬಾಣಲಿ ಬಿಸಿ ಆಗ್ತಿದ್ದಂಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನು ಆಯಿಲ್ ಹಾಕ್ಕೊಳ್ಳಿ. ಆಯಿಲ್ ಹಾಕ್ಕೊಂಡು ಇಲ್ಲಿ ಒಂದಾದ್ಮೇಲೆ ಒಂದು ಐಟಮ್ ಹಾಕ್ಕೋಬೇಕು. ಬಟ್ ನಾನು ಹಾಕಿದ್ದೀನಿ, ಬಟ್ ಏನಂತಂದರೆ ವಿಡಿಯೋ ಆಫ್ ಮಾಡಿಬಿಟ್ಟಿದ್ದೆ, ಹಾಗಾಗಿ ಇಲ್ಲಿ ನಿಮಗೆ ಸರಿಯಾಗಿ ತೋರ್ಸೋಕ್ಕಾಗಿಲ್ಲ. ಹಾಗಾಗಿ ನಾನು ಇಲ್ಲಿ ಹೇಳ್ತೀನಿ, ಲೆಫ್ಟ್ ಸೈಡಲ್ಲಿ ವಿಡಿಯೋದಲ್ಲಿ ಮೆನ್ ಮೆನ್ಷನ್ ಮಾಡಿರ್ತೀನಿ, ನೋಡ್ಕೊಳ್ಳಿ. ಎರಡು ಈರುಳ್ಳಿ, ಎರಡು ಗೆಡ್ಡೆ ಬೆಳ್ಳುಳ್ಳಿ, ಮೂರು ಹಸಿರು ಮೆಣಸಿನ್ಕಾಯಿ, ಮೂರು ಗುಂಟೂರು ಮೆಣಸಿನ್ಕಾಯಿ, ಎರಡು ಬ್ಯಾಡಗಿ ಮೆಣಸಿನ್ಕಾಯಿ, ಅರ್ಧ ಕಪ್ಪು ಹುರ್ಗಡ್ಲೆ, ಐದರಿಂದ ಆರು ಮೆಣಸು ಹಾಕ್ಕೊಳ್ಳಿ. ಮೆಣಸು ಹಾಕ್ಕೊಂಡು ಪೂರ್ತಿ ಅದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಆಯಿಲಲ್ಲಿ ಫ್ರೈ ಆಗಬೇಕು, ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗಬೇಕು, ಆ ರೀತಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆಗ್ತಿದ್ದಂಗೆ ಇಲ್ಲಿ ಎರಡು ಟೊಮೆಟೊನ ಕಟ್ ಮಾಡಿ ಹಾಕ್ಕೊಳ್ಳಿ. ಕಟ್ ಮಾಡಿ ಹಾಕ್ಕೊಂಡು ಅದು ಟೊಮೆಟೊನೂ ಕೂಡ ಫ್ರೈ ಮಾಡ್ಕೊಬೇಕು. ಟೊಮೆಟೊನು ಫುಲ್ಲು ಸಾಫ್ಟಾಗಿ ಆಗಬೇಕು, ಆ ರೀತಿ ಫ್ರೈ ಮಾಡ್ಕೊಳ್ಳಿ ನೀಟಾಗಿ. ಪೂರ್ತಿ ಎಲ್ಲ ನೀಟಾಗಿ ಫ್ರೈ ಆದಮೇಲೆ ಇದಕ್ಕೆ ಸ್ವಲ್ಪ ನೀವು ಕಾಯಿ ತುರಿನ ಹಾಕ್ಕೊಳ್ಳಿ. ಆದಷ್ಟು ಕಾಯಿ ತುರಿ ಸ್ವಲ್ಪ ಕಡಿಮೆನೇ ಹಾಕ್ಕೊಂಡ್ರೆ ನಡೆಯುತ್ತೆ. ನಾನಿಲ್ಲಿ ಅರ್ಧ ಕಪ್ಪಷ್ಟು ಕಾಯಿ ತುರಿ ಹಾಕ್ತಾಯಿದ್ದೀನಿ. ಮತ್ತು ಒಂದು ಕಪ್ಪು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ಫುಲ್ ಎಲ್ಲನೂ ಮಿಕ್ಸ್ ಆಗಿ ನೀಟಾಗಿ ಫ್ರೈ ಆಗಬೇಕು. ಟೊಮೆಟೊ ಎಲ್ಲ ಸಾಫ್ಟಾಗಿ ಬೇಯಬೇಕು, ಈರುಳ್ಳಿ ಎಲ್ಲ ಕಲರ್ ಚೇಂಜ್ ಆಗಬೇಕು. ಆ ರೀತಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ ಪೂರ್ತಿ. ಪೂರ್ತಿ ಫ್ರೈ ಆದಮೇಲೆ ಪೂರ್ತಿ ಫ್ರೈ ಆದಮೇಲೆ ನೀವು ಏನು ಸಾಂಬಾರು ಪುಡಿ ಇಟ್ಕೊಂಡಿರ್ತೀರಲ್ಲ ಮನೆಯಲ್ಲಿ, ಇವಾಗ ಧನಿಯಾ ಮೆಣಸಿನ್ಕಾಯಿ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀರಲ್ಲ, ಆ ಸಾಂಬಾರು ಪುಡಿ ಆದರೂ ಹಾಕೋಬೋದು. ಇಲ್ಲಾಂತಂದರೆ ನೀವು ಸಪ್ರೇಟ್ ಧನಿಯಾ ಪೌಡರು ಅಥವಾ ಖಾರ ಪೌಡರು ಅದನ್ನು ಬೇಕಾದರೂ ಹಾಕೋಬೋದು. ಇಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಅದು ಸ್ವಲ್ಪ ಹಾಕ್ಕೊಳ್ಳಿ, ಮತ್ತು ನಾವು ಚಿಕನ್ ಬೇಯಬೇಕಾದ್ರೂ ಹಾಕ್ಕೋಬೇಕು. ಹಾಗಾಗಿ ಸ್ವಲ್ಪ ಹಾಕ್ಕೊಳ್ಳಿ ಉಪ್ಪು. ಸ್ವಲ್ಪ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅದು ಪೂರ್ತಿ ಉಪ್ಪೆಲ್ಲ ಕರಗಬೇಕು, ಅಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅದಾದಮೇಲೆ ಇವಾಗಿಲ್ಲಿ ನಾನು ಹೇಳಿದ್ನಲ್ಲ ಅದು ಮಸಾಲೆ ಹಾಕ್ಕೊಳ್ಳಿ. ನಾನಿಲ್ಲಿ ಮಿಕ್ಸು ಸಾಂಬಾರು ಪೌಡರ್ ಹಾಕ್ಕೊಂಡಿದ್ದೀನಿ. ಎರಡು ಟೇಬಲ್ ಸ್ಪೂನು ಸಾಂಬಾರು ಪೌಡ್ರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಆದಮೇಲೆ ಒಂದು ಐದು ನಿಮಿಷ ತಣ್ಣಗಾಗಕ್ಕೆ ಬಿಟ್ಟು ಅದಾದಮೇಲೆ ನೀವು ಒಂದು ಜಾರಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಫುಲ್ಲು ಫೈನ್ ಪೇಸ್ಟ್ ಮಾಡ್ಕೋಬೇಕು. ನೀಟಾಗಿ ಫುಲ್ಲು ಸಾಫ್ಟ್ ಆಗಬೇಕು, ಅಷ್ಟು ನೀಟಾಗಿ ರುಬ್ಕೋಬೇಕು.
ಇದು ರುಬ್ಬಿದ ನಂತರ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಷ್ಟು ಸಾಫ್ಟ್ ಆದರೆ ಸಾಕು. ನೀವು ತರ್ತರಿಯಾಗಿ ರುಬ್ಕೊಂಡ್ರೆ ಅಷ್ಟೊಂದು ಚೆನ್ನಾಗಿರಲ್ಲ, ಹಾಗಾಗಿ ಇಷ್ಟು ಆದರೆ ಸಾಕು. ಅದಾದಮೇಲೆ ನೀವು ಒಂದು ಸೌಟಷ್ಟು ನೀವು ಸಪ್ರೇಟ್ ಒಂದು ಸ್ವಲ್ಪ ಮಸಾಲೆನ ಸಪ್ರೇಟ್ ಎತ್ತಿಟ್ಕೊಳ್ಳಿ, ಯಾಕೆಂತಂದರೆ ಅದು ಲಾಸ್ಟಲ್ಲಿ ಬೇಕಾಗುತ್ತೆ ಅದಕ್ಕೆ. ಮತ್ತು ಇವಾಗ ಇಲ್ಲಿ ನೀವು ಚಿಕನ್ನು ಪ್ಲಸ್ಸು ಒಂದು ಟೊಮೆಟೊ, ಒಂದು ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಎಲ್ಲ ಒಟ್ಟಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೀವು ಸಪ್ರೇಟ್ ಆಯಿಲಲ್ಲಿ ಫ್ರೈ ಮಾಡ್ಕೋತೀನಿ ಅಂತಂದರೆ ಹಂಗೆ ಮಾಡ್ಕೋಬೋದು, ಬಟ್ ನನಗೆ ಯಾವಾಗಲೂ ಇದೇ ಥರ ಮಾಡೋದು, ಹಾಗಾಗಿ ಹಿಂಗೆ ಮಾಡ್ತಾಯಿದ್ದೀನಿ. ಅದಾದಮೇಲೆ ಇಲ್ಲಿ ಒಂದು ಒನ್ ಟೇಬಲ್ ಸ್ಪೂನ್ ಆಯಿಲ್ ಹಾಕಿದ್ರೆ ಸಾಕು, ಯಾಕೆಂತಂದರೆ ಚಿಕನ್ ಕೂಡ ನೀರು ಬಿಟ್ಕೊಳ್ಳುತ್ತಲ್ಲ, ಸೊ ಹಂಗಾಗಿ ಒಂದು ಟೇಬಲ್ ಸ್ಪೂನ್ ಆಯಿಲ್ ಹಾಕಿದ್ರೆ ಸಾಕಾಗುತ್ತೆ. ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫುಲ್ ಮಿಕ್ಸ್ ಮಾಡಿಕೊಂಡು ಒಂದು ಐದು ನಿಮಿಷ ಆದರೂ ಬಿಡಬೇಕು. ಇವಾಗಿಲ್ಲಿ ಸ್ವಲ್ಪ ನೀವು ಚಿಕನಿಗೆ ಎಷ್ಟು ಉಪ್ಪಾಗುತ್ತೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ನೀವು ಮಸಾಲೆಗೂ ಹಾಕಿರ್ತೀರ, ಇಲ್ಲೂ ಹಾಕ್ತೀರಾ, ಸೊ ನೋಡ್ಕೊಂಡು ಹಾಕ್ಕೊಳ್ಳಿ. ಇದಾದಮೇಲೆ ಒಂದು ಸರಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಇಡಿ. ಒಂದು ಹತ್ತು ನಿಮಿಷ ಅದು ಬೇಯಿಸ್ಕೊಂಡ್ಮೇಲೆ ಅದು ಚಿಕನ್ ಸ್ವಲ್ಪ ನೀರು ಬಿಡುತ್ತೆ ನೋಡಿ. ನೀರು ಬಿಟ್ಟಾದಮೇಲೆ ಹಿಂಗೆ ಮಸಾಲೆ ಏನು ರುಬ್ಕೊಂಡಿರ್ತೀರಲ್ಲ ಆ ಮಸಾಲೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮಸಾಲೆ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಯಾವ ನೀರು ಜಾಸ್ತಿ ಹಾಕಬಾರ್ದು. ನೀರು ಜಾಸ್ತಿ ಜಾಸ್ತಿ ಹಾಕಿದ್ರೆ ಅಷ್ಟೊಂದು ಟೇಸ್ಟ್ ಆಗೋಲ್ಲ. ಹಾಗಾಗಿ ನೀರು ಹಾಕ್ದಲೇ ಇಲ್ಲಿ ನೀವು ಕುದಿಸ್ಕೋಬೇಕು. ಒಂದು ಸರಿ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ಆದರೂ ನೀವು ಬೇಯಿಸ್ಕೋಬೇಕಾಗತ್ತೆ. ನೀವಿಲ್ಲಿ ಬೇಯಿಸ್ಕೊಳ್ಳೋಕ್ಕಿಂತ ಮುಂಚೆ ನೀವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ಳಿ. ಆ್ಯಕ್ಚುಲಿ ಇದಕ್ಕೆ ಕೊತ್ತಂಬರಿ ಸೊಪ್ಪು ನಾವು ಎಷ್ಟು ಹಾಕ್ತೀವೋ ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಹಾಗಾಗಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ನೀಟಾಗಿ. ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದಕ್ಕೆ ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಇಟ್ಬಿಡಿ. ಒಂದು ಹತ್ತು ನಿಮಿಷ ಕಾಲು ಗಂಟೆ ಆದರೂ ಬಿಡಬೇಕು. ಅದಾದಮೇಲೆ ನೋಡಿ ಈ ಥರ ಕುದೀತಾ ಇರಬೇಕು. ಕುದಿಬೇಕಾದ್ರೆ ನೀವು ಇವಾಗ ನಿಮ್ಮ ಸಾಂಬಾರು ಕ್ವಾಂಟಿಟಿ ಎಷ್ಟು ಬೇಕು ಅಲ್ವಾ ಅಷ್ಟನ್ನು ನೀವು ನೀರು ಹಾಕೋಬೋದು. ಅಷ್ಟು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಸೈಡಿಗೆ ಬಿಟ್ಬಿಡಿ. ಅದ್ರ ಪಾಡಿಗೆ ಅದು ಬೇಯ್ಕೋತಾ ಇರುತ್ತೆ. ಇವಾಗ ಇಲ್ಲಿ ಪಕ್ಕದಲ್ಲಿ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನು ಆಯಿಲು ಮತ್ತು ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ಕೊಳ್ಳಿ. ಮತ್ತು ಒಂದು ಎರಡರಿಂದ ಮೂರು ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ಸ್ವಲ್ಪ ಕರಿಬೇವು ಹಾಕ್ಕೊಳ್ಳಿ. ಇದು ಹಂಗೆ ಫ್ರೈ ಆಗ್ತಾ ಇರಲಿ. ಈ ಕಡೆ ಪಕ್ಕದಲ್ಲಿ ಚಿಕನ್ ಬೆಂದಿದೆಯಾ ಅಂತ ನೋಡ್ಕೊಳ್ಳೋಣ. ಹಾಗೆ ನೋಡಿ, ಇದು ಚಿಕನ್ ಇವಾಗ ಆಲ್ರೆಡಿ ಬೆಂದಿರುತ್ತೆ. ನೀವು ಒಂದ್ಸರಿ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ, ಯಾಕೆಂತಂದರೆ ಫಾರಂ ಕೋಳಿ ಅಂದರೆ ಸ್ವಲ್ಪ ಜಾಸ್ತಿನೇ ಬೇಯಿಸಬೇಕಾಗುತ್ತೆ. ಅದಾದಮೇಲೆ ಇಲ್ಲಿ ಚಿಕನ್ ಮಾತ್ರ ನಾವು ಸಪ್ರೇಟ್ ಮಾಡ್ಕೋಬೇಕು. ಸಪ್ರೇಟ್ ಎತ್ತಿಟ್ಕೊಳ್ಳಿ. ಎತ್ತಿಟ್ಕೊಂಡು ಅದಾದಮೇಲೆ ನೀವು ಇದಕ್ಕೆ ಚಿಕನಲ್ಲಿ ನಿಮಗೆ ಮೊಟ್ಟೆ, ಲಿವರು, ಗುಂಡಿಗೆಕಾಯಿ ಏನಿರುತ್ತಲ್ಲ ಇದನ್ನೆಲ್ಲ ಇವಾಗ ನೀವು ಬೇಯೋಕೆ ಹಾಕ್ಕೋಬೇಕು. ನೀವು ಫಸ್ಟಿಗೆ ಬೇಯೋಕೆ ಹಾಕ್ಕೊಂಡ್ರೆ ಸ್ವಲ್ಪ ಮಿಕ್ಸ್ ಆಗಿಬಿಡುತ್ತೆ, ನಮಗೆ ಚಿಕನ್ ಎಲ್ಲ ಫ್ರೈ ಮಾಡೋಕ್ಕೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಹಾಗಾಗಿ ನಾನು ಇದನ್ನು ಇವಾಗ ಹಾಕ್ಕೊತಾ ಇದ್ದೀನಿ. ಇವಾಗ ಹಾಕಿಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಬಿಟ್ಬಿಡಿ. ಅದೊಂದು ಹತ್ತು ನಿಮಿಷ ಬೇಯ್ಕೊಳ್ಳಿ. ಅಷ್ಟೊತ್ತಿಗೆ ನೋಡಿ ಈ ಕಡೆ ಆನಿಯನ್ ಕೂಡ ಕಲರ್ ಚೇಂಜ್ ಆಗಿದೆ ನೋಡಿ. ಇವಾಗ ನಾವೇನು ಮಸಾಲೆ ಎತ್ತಿಟ್ಕೊಂಡಿರ್ತೀವಲ್ಲ ಆ ಮಸಾಲೆನ ಇದಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇದು ಹಾಕ್ಬಿಟ್ಟು ಪೂರ್ತಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇದಾದಮೇಲೆ ನಾವೇನು ಚಿಕನ್ನ ಸಪ್ರೇಟಾಗಿ ಎತ್ತಿಟ್ಕೊಂಡಿರ್ತೀವಲ್ಲ ಆ ಚಿಕನ್ನ ಹಾಕ್ಕೊಳ್ಳಿ. ಇಲ್ಲಿ ಚಿಕನ್ ಮಾತ್ರ ಹಾಕೋಬೇಕು, ನೀವು ಸಾಂಬಾರೆಲ್ಲ ಹಾಕ್ಕೊಳ್ಳೋಕೆ ಹೋಗಬೇಡಿ. ಇದು ಚಿಕನ್ ಮಾತ್ರ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಇವಾಗ ನೀವು ಏನು ಕಟ್ ಮಾಡಿ ಇಟ್ಕೊಂಡಿರ್ತೀರಲ್ಲ ಕೊತ್ತಂಬರಿ, ಅದು ಪೂರ್ತಿನೂ ಫುಲ್ ಇವಾಗಲೇ ಹಾಕ್ಕೊಬಿಡಿ. ಪೂರ್ತಿ ಹಾಕ್ಕೊಂಡು ಇದು ಮಿಕ್ಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಬೇಯಿಸಿದ್ರೆ ಸಾಕಾಗುತ್ತೆ. ಅದಾದಮೇಲೆ ನೀವಿಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ನೀವಿಲ್ಲಿ ಚಿಕನ್ ಮಸಾಲಾನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಆ್ಯಕ್ಚುಲಿ ಇದಕ್ಕೆ ಈ ಮಸಾಲೆ ಹಾಕಿದ್ರೇ ಟೇಸ್ಟು ಸಾಕು ಚೆನ್ನಾಗಿ ಬರುತ್ತೆ. ಸೊ ಅದು ಒಂದು ಟೇಬಲ್ ಸ್ಪೂನು ಮಸಾಲೆ ಹಾಕಿಬಿಟ್ಟು ತಿರುಗಿಸಿ ಒಂದು ಐದು ನಿಮಿಷ ಬಿಟ್ಬಿಟ್ರೆ ಚಿಕನ್ದು ಫ್ರೈ ಏನಿರುತ್ತಲ್ಲ ಅದು ರೆಡಿನೇ ಆಗೋಗುತ್ತೆ. ಅದಾದಮೇಲೆ ಈ ಕಡೆ ನಾವೇನು ಮೊಟ್ಟೆ ಎಲ್ಲ ಹಾಕಿದ್ವಲ್ಲ ಅದು ಬೆಂದಿದೆಯಾ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ಅದೇನಾದರೂ ಇನ್ ಕೇಸ್ ಬೆಂದಿಲ್ಲ ಅಂತಂದರೆ ಇನ್ನೊಂದು ಐದು ನಿಮಿಷ ಬೇಯಿಸ್ಕೊಳ್ಳಿ. ನೋಡಿ, ಇದು ಇನ್ನೊಂದು ಸ್ವಲ್ಪ ಬೇಯಬೇಕಂತ ಅನಿಸುತ್ತೆ. ಹಂಗಾಗಿ ನಾನು ಇಲ್ಲಿ ಮತ್ತೆ ಅದನ್ನು ಹಾಕಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಒಂದು ಐದು ನಿಮಿಷ ಬಿಟ್ಟು ಮತ್ತು ಅದು ತೆಗೆದು ನೋಡಿ ಅದು ಯಾ ಬೆಂದಿದೆಯಾ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ಅದು ಬೆಂದಿತ್ತು ಅಂತಂದರೆ ಅದು ಪೂರ್ತಿ ಸಾಂಬಾರು ಆಗಿರುತ್ತೆ. ಸಾಂಬಾರು ಆದಮೇಲೆ ಇದನ್ನು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಎತ್ತಿಟ್ಕೊಂಬಿಡಿ. ಸಾಂಬಾರು ಫ್ರೈ ಎರಡೂ ಆಗೋಗುತ್ತೆ. ಅದಾದಮೇಲೆ ನಾನಿಲ್ಲಿ ಮುದ್ದೆ ಮತ್ತು ಅನ್ನನೂ ಎರಡೂ ಮಾಡ್ತಾ ಇರೋದ್ರಿಂದ, ಫುಲ್ ಅಡುಗೆ ಮಾಡ್ತಿರೋದ್ರಿಂದ ನಾನು ಒಟ್ಟಿಗೆ ಮಾಡ್ಕೊಂಬಿಡ್ತಾಯಿದ್ದೀನಿ. ಫಸ್ಟಿಗೆ ಒಂದು ಕುಕ್ಕರಿಗೆ ಅನ್ನಕ್ಕೆ ಇಟ್ಕೊಂಡು ಒಂದು ಸೈಡಿಗೆ ಮುದ್ದೆಗೆ ಇಟ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ಮುದ್ದೆ ಮಾಡೋಕ್ಕೆ ಎಲ್ರಿಗೂ ಬರುತ್ತೆ ಅಲ್ವಾ, ಹಾಗಾಗಿ ನಾನಿಲ್ಲಿ ಮುದ್ದೆಗೆ ಎಷ್ಟು ನೀರು ಹಾಕಿದ್ದೀನಿ ಅಥವಾ ಎಷ್ಟು ಹಸಿಟ್ಟು ಹಾಕಿದ್ದೀನಿ ಹೇಳಿಲ್ಲ. ಇನ್ ಕೇಸ್ ಏನಾದರೂ ನಿಮಗೇನಾದರೂ ಬೇಕು ಅಂತ ಅಂತಂದರೆ ಕಮೆಂಟ್ ಮೂಲಕ ತಿಳಿಸಿ. ಅವಾಗ ನಾನು ಒಂದಿನ ಅದಕ್ಕೆ ಅಂತಲೇ ಸಪ್ರೇಟು ವೀಡಿಯೋ ಮಾಡಿ ಹಾಕಿರ್ತೀನಿ. ಈ ಕಡೆ ಅನ್ನನೂ ಆಯಿತು, ಹಾಗೆ ಮುದ್ದೆಗೆ ಕುದಿನೂ ಬಂತು ನೋಡಿ. ಇದು ಒಂದ್ಸರಿ ಈ ಥರ ಉಕ್ಕಿದ ಮೇಲೆ ಆಮೇಲೆ ನೀವು ಇಲ್ಲಿ ನೀರನ್ನ ಒಂದ್ಸರಿ ಸಪ್ರೇಟ್ ಎತ್ತಿಟ್ಕೊಳ್ಳಿ. ಎತ್ತಿಟ್ಕೊಂಡು ಮಾಮೂಲಿ ರೆಗ್ಯುಲರಾಗಿ ಎಲ್ಲರ ಮನೆ ಯಾವ ರೀತಿ ಮುದ್ದೆ ಮಾಡ್ತೀವೋ ನಾನು ಹಂಗೆ ಮುದ್ದೆ ಮಾಡ್ಕೊತೀನಿ. ಅಂದರೆ ನಾನಿಲ್ಲಿ ಮಾಡೋದು ಬರೀ ಮೂರೇ ಜನಕ್ಕೆ ಅಷ್ಟೇ ಮಾಡ್ಕೊಳ್ಳೋದು. ಹಂಗಾಗಿ ನಾನು ಇಲ್ಲೊಂದು ಎರಡು ಕಪ್ಪು ಹಸಿಟ್ಟು ಹಾಕ್ಕೊತೀನಿ ಅಷ್ಟೇ. ಅದು ಹಸ್ ಎರಡು ಕಪ್ಪಿಗೆ ನಮಗೆ ಸಾಕಾಗುತ್ತೆ, ಆಲ್ಮೋಸ್ಟ್ ಮೂರು ಮುದ್ದೆ ಆಗುತ್ತೆ. ಆದಮೇಲೆ ನೀಟಾಗಿ ಎಲ್ಲ ತಿರುಗಿಸ್ಕೊಳ್ಳಿ. ತಿರುಗಿಸ್ಕೊಂಡು ಮಾಮೂಲಿ ಮುದ್ದೆ ಹೇಗೆ ಮಾಡ್ಕೋತಾರೋ ಆ ಥರ ಮಾಡ್ಕೊಳ್ಳಿ. ನೋಡ್ಕೊಂಡು ಹುಷಾರಾಗಿ ಮಾಡ್ಕೊಳ್ಳಿ. ನೀರು ನೀವು ಯಾವುದು ನೀರು ಹಸಿಟ್ಟಿಗೆ ಕುದಿ ಹಾಕ್ಕೊಂಡಿರ್ತೀರ ಅದೇ ನೀರು ಹಾಕ್ಕೊಂಡು ಯೂಸ್ ಮಾಡಿಕೊಂಡು ಮಾಡ್ಕೊಳ್ಳಿ. ಅದಾದಮೇಲೆ ನೋಡಿ ಈ ಥರ ಕೈಗೆ ಅಂಟಿಸುತ್ತಾ ಇಲ್ಲ ಅಂತ ಚೆಕ್ ಮಾಡ್ಕೊಳ್ಳಿ. ಇದು ಏನಾದರೂ ಈ ಥರ ಅಂಟಿಸಿಲ್ಲ ಅಂತಂದರೆ ಮುದ್ದೆ ಚೆನ್ನಾಗಿ ಬೆಂದಿರುತ್ತೆ ಅಂತ. ಆವಾಗ ನೀವು ನೀಟಾಗಿ ಒಂದು ಸರಿ ತಿರುಗಿಸ್ಕೊಂಡು ಅದಾದಮೇಲೆ ನೀವು ಮುದ್ದೆ ಕಟ್ಕೊಬೋದು. ಅದು ಇನ್ ಕೇಸ್ ಇನ್ನೂ ಏನಾದರೂ ನಿಮಗೆ ಕೈಗೆ ಅಂಟ್ತಿದೆ ಅಂತ ಅಂದರೆ ಅದನ್ನು ಇನ್ನೊಂದು ಐದು ನಿಮಿಷ ಬೇಯಿಸ್ಕೊಂಡು ಆಮೇಲೆ ಮುದ್ದೆ ಕಟ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಎಲ್ಲೂ ಕೈಗೆ ಅಂಟಿಸ್ತಾ ಇಲ್ಲ. ಇಷ್ಟಾದರೆ ಸಾಕು.
ಮುದ್ದೆ ಆದಮೇಲೆ ನೀವು ಆರಾಮಾಗಿ ಸರ್ವ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. I hope ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇದೇ ರೀತಿ ನಾಟಿ ಸ್ಟೈಲಲ್ಲಿ ನೀವು ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಏನಾದರೂ ಇತ್ತು ಅಂದರೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ. Thank you all.